Onalla neenalla karimani malika ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
Super super.
Phone on ಮಾಡಿದ್ರೆ ಸಾಕು, ಮಲ್ಲಿಗೆ ಸಂಪಿಗೆ ರಾಗ, ಓ ನಲ್ಲ ನೀನಲ್ಲ ಅನ್ನೋ ವಯ್ಯಾರ, ಕರಿಮಣಿ ಮಾಲೀಕನ ಜೊತೆ ರಾಹುಲನ ಅಬ್ಬರ. ಬಹುಶಃ ಕೆಲವರಿಗೆ ಕನಸು ಮನಸ್ಸಲ್ಲೆಲ್ಲ ಈ ಹಾಡೇ ಬರ್ತಿದೆ ಅನ್ಸುತ್ತೆ. ರೀಲ್ಸ್ ಮಾಡೋರು ಮಾಡದೇ ಇರೋರು ಎಲ್ಲರೂ ಈ ಹಾಡಿಗೆ ಲಿಪ್ಸಿಂಕ್ ಮಾಡ್ತಿದ್ದಾರೆ. ರಿಯಲ್ ಸ್ಟಾರ್ ಉಪೇಂದ್ರ ನಟನೆಯ ಉಪೇಂದ್ರ ಸಿನಿಮಾದ ಕರಿಮಣಿ ಮಾಲೀಕ ನೀನಲ್ಲ ಕ್ರೇಜ್ ಇನ್ನೂ ಕಡಿಮೆಯಾಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿನ ಟ್ರೆಂಡಿಂಗ್ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ.
ಮನಸ್ಸಿನೊಳಗೆ ಖಾಲಿ ಈ ಮನದೊಳಗೆ ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಸಿನಿಮಾ ಸ್ಟಾರ್ಸ್, ಕ್ರಿಕೆಟರ್ಸ್, ಪೊಲಿಟೀಶಿಯನ್ಸ್, ಸ್ಟೂಡೆಂಟ್ಸ್, ಕಪಲ್ಸ್ ಹೀಗೆ ಎಲ್ಲರ ಬಾಯಲ್ಲೂ ಕರಿಮಣಿ ಮಾಲೀಕ ನಲಿದಾಡ್ತಿದ್ದಾನೆ. ಟ್ರೋಲರ್ಸ್ ಅಂತೂ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ, ಕ್ರಿಕೆಟರ್ಗಳಾದ ವಿರಾಟ್ ಕೊಹ್ಲಿ, ಕೆ ಎಲ್ ರಾಹುಲ್, ರೋಹಿತ್ ಶರ್ಮಾರನ್ನು ಕೂಡ ಕರೆತಂದಿದ್ದಾರೆ. ನಮ್ಮ ಪ್ರಧಾನಿ ಮೋದಿ ಹಾಗೂ ಅಮಿತ್ ಶಾ ಕೂಡ ಕರಿಮಣಿ ಮಾಲೀಕನ ಬಗ್ಗೆ ಮಾತನಾಡಿಕೊಂಡಿದ್ದಾರೆ. ಮಿಡ್ಲಲ್ಲಿ ಬ್ರಿಟನ್ ಪ್ರಧಾನಿ ರಿಷಿ ಸುನಕ್ ಬಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಹೇಗೆ ಅಂತ ನೀವೇ ಒಮ್ಮೆ ನೋಡಿ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ, ವಿವೇನಂದ್ರಲ್ಲಿ ಓ ನಲ್ಲ ಕರಿಮಣಿ ಮಾಲೀಕ ನೀ ಕರಿಮಣಿ ಮಾಲೀಕ.
ಅಷ್ಟೇ ಅಲ್ಲ, ಮೋದಿ ಕರಿಮಣಿ ಮಾಲೀಕ ಯಾರು ಅಂತ ಪ್ರಶ್ನಿಸಿದ್ರೆ ಅತ್ತ ರಾಹುಲ್ ಗಾಂಧಿ ಎಂಟ್ರಿ ಕೊಡ್ತಾರೆ. ಹೆಣ್ಮಕ್ಕಳ ಜೊತೆ ಭರ್ಜರಿ ಸ್ಟೆಪ್ಸ್ ಹಾಕಿದ್ದಾರೆ.
ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಕರಿಮಣಿ ಮಾಲೀಕ.
ಮತ್ತೆ ಯಾರದು? ಆಹಾ, ಪಂಡ ಚಟ್ಟ ಪಂಡ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಈ ಟ್ರೆಂಡಿಂಗ್ ಸಾಂಗ್ ನಲ್ಲಿ ನಮ್ಮ ಸಿಎಂ ಸಿದ್ದರಾಮಯ್ಯನವರು ಕೂಡ ಏನ್ ಹಿಂದೆ ಬಿದ್ದಿಲ್ಲ. ಕರಿಮಣಿ ಮಾಲೀಕ ನೀನಲ್ಲ ಅಂತ ಮಹಿಳೆಯೊಬ್ಬರು ಸಿದ್ದಣ್ಣನ ಕೆನ್ನೆಗೆ ಮುತ್ತೆ ಕೊಟ್ಟಿದ್ದಾರೆ. ಆಮೇಲೆ ಖುಷಿಯಲ್ಲಿ ಸಿದ್ದರಾಮಯ್ಯನವರು ಕುಣಿದು ಕುಪ್ಪಳಿಸಿದ್ದಾರೆ.
ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ನಿನ್ನ ನನ್ನ ನಡುವೆ
ನಮ್ಮ ಟೀಮ್ ಇಂಡಿಯಾ ಪ್ಲೇಯರ್ಸ್ ಕೂಡ ರಾಹುಲ್ಲ ರಾಹುಲ್ಲ ಅಂತ ಕುಣಿದು ಕುಪ್ಪಳಿಸಿದ್ದಾರೆ. ವಿರಾಟ್ ಕೊಹ್ಲಿ, ಕೆ ಎಲ್ ರಾಹುಲ್, ರೋಹಿತ್ ಶರ್ಮಾ ಡ್ಯಾನ್ಸ್ ಮಾಡಿದ್ದಾರೆ. ಕನ್ನಡಿಗ ಕೆ ಎಲ್ ರಾಹುಲ್ ಮದುವೆ ವಿಡಿಯೋ ಕೂಡ ವೈರಲ್ ಆಗಿದೆ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ
ಮತ್ತೆ ಯಾರದು? ಆಹಾ, ಪಟ ಚಡ್ಡ ಪಟ. ಆಹಾ ಆಹಾ, ಪಟ ಚಡ್ಡ ಪಟ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ತಾಂಜೇನಿಯಾ ಯೂಟ್ಯೂಬರ್ ಕಂಟೆಂಟ್ ಕ್ರಿಯೇಟರ್ ಕಿಲಿ ಪೌಲ್ ಕೂಡ ಕರಿಮಣಿ ಮಾಲೀಕನನ್ನ ಮೆಚ್ಚಿಕೊಂಡಿದ್ದಾರೆ. onalla neenalla ಅಂತ ಲಿಪ್ ಸಿಂಕ್ ಮಾಡಿ ರೀಲ್ಸ್ ಮಾಡಿದ್ದಾರೆ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೇ? onalla neenalla,
karimani malika ನೀನಲ್ಲ, ಕರಿಮಣಿ ಮಾಲೀಕ.
ಮ್ಯೂಸಿಕ್ ಕಂಪೋಸರ್ ಅರ್ಜುನ್ ಜನ್ಯ ಹಾಗೂ ಆಂಕರ್ ಅನುಶ್ರೀ ಕೂಡ ಇದೇ ಸಾಂಗ್ಗೆ ಸ್ಟೆಪ್ಸ್ ಹಾಕಿದ್ದಾರೆ.
ಮನಸ್ಸಿನೊಳಗೆ ಬಾಯಿ ಈ ಮನದೊಳಗೆ ಸಂಪಿಗೆ ತರದೆ ಹೋದರು ನೀ ನನಗೆ. onalla neenalla, karimani malika ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ,
ಪಾರು ಸೀರಿಯಲ್ ಖ್ಯಾತಿಯ ಮೋಕ್ಷಿಕಾ ಕೂಡ ಕರಿಮಣಿ ಮಾಲೀಕ ನೀನಲ್ಲ ಎಂದು ಸ್ಟೈಲ್ ಆಗಿ ವಾಕ್ ಮಾಡಿದ್ದಾರೆ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೇ? onalla neenalla.
ನೀನಲ್ಲ, karimani malika ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ,
ಇನ್ನು ದೊಡ್ಡ ಮನೆಯ ಕುಡಿ ವಿನಯ್ ರಾಜ್ಕುಮಾರ್ ಕೂಡ ರೀಲ್ಸ್ಗೆ ಲಿಪ್ ಸಿಂಕ್ ಮಾಡಿದ್ದಾರೆ. ಇದು ವಿನಯ್ ಅವರ ಮೊದಲ ರೀಲ್ಸ್ ಎಂದು ಸಿಂಪಲ್ ಸುನಿ ಪೋಸ್ಟ್ ಹಾಕಿಕೊಂಡಿದ್ದಾರೆ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೇ? onalla neenalla.
karimani malika ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ,
ಇನ್ನು ಈ ಬ್ಯೂಟಿಗಳನ್ನ ನೋಡಿ, ಕರಿಮಣಿ ಮಾಲೀಕನ ಜೊತೆ ಬೆಳ್ಳುಳ್ಳಿ ಕಬಾಬ್ ರಾಹುಲನನ್ನ ಮಿಕ್ಸ್ ಮಾಡಿಕೊಂಡು ಸ್ಟೆಪ್ಸ್ ಹಾಕಿದ್ದಾರೆ. ಡಿಜೆ ಎಫೆಕ್ಟ್ ಮ್ಯೂಸಿಕ್ ನಲ್ಲಿ ಮೈ ಬಳುಕಿಸಿದ್ದಾರೆ.
ಕರಿಮಣಿ ಮಾಲೀಕ.
ಆಹಾ, ಪಟ ಚಡ್ಡ ಪಟ.
ಆಹಾ, ಒನ್ ಮೋರ್.
ಇಷ್ಟೆಲ್ಲ ಟ್ರೆಂಡಿಂಗ್ಸ್ ನಡುವೆ ಕಾಲೇಜ್ ಸ್ಟೂಡೆಂಟ್ಸ್ ಬಿಡ್ತಾರಾ? ಎಕ್ಸಾಮ್ ಹಾಲ್ನಲ್ಲಿ ಕುಳಿತು ಕ್ವಶನ್ ಪೇಪರ್ ಹಿಡಿದು ಏನಿಲ್ಲ ಏನಿಲ್ಲ, ಉತ್ತರ ಹುಡುಕಿದರೆ ಏನೇನಿಲ್ಲ ಅಂತ ತಲೆ ಮೇಲೆ ಕೈ ಹೊತ್ಕೊಂಡಿದ್ದಾರೆ.
ಪ್ರಶ್ನೆಗೆ ಉತ್ತರ ಹುಡುಕಿದರೆ ಏನೇನಿಲ್ಲ, ಕೆದಕಿದರೆ ಏನೇನಿಲ್ಲ.
ಮದುವೆ ಮನೆಯಲ್ಲೂ ಕೂಡ ಇದೇ ಹಾಡು ಹಾಕಿ ಮದುಮಗನಿಗೆ ಆತನ ಗೆಳೆಯರು ಹಾವಳಿ ಇಟ್ಟಿದ್ದಾರೆ. ಕರಿಮಣಿ ಮಾಲೀಕ ನೀನಲ್ಲ ಅಂತ ಗೋಳಾಡಿಸಿದ್ದಾರೆ. ಮತ್ತೊಂದು ಮದುವೆಯಲ್ಲಿ ಕರಿಮಣಿ ಮಾಲೀಕ ನಾನೇ ನಾನೇ ಅಂತ ವರಮಹಾಶಯ ಕೂಗಿಕೊಂಡಿದ್ದಾನೆ.
onalla neenalla karimani malika ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಜನರ ಹಾವಳಿನೇ ತಡೆಯೋಕಾಗ್ತಿಲ್ಲ ಅಂತಿದ್ರೆ ಅತ್ತ ಬೆಕ್ಕೊಂದು ನಾನೇನ್ ಕಮ್ಮಿ ಅಂತ ಮಲ್ಲಿಗೆ ಸಂಪಿಗೆ ಅಂತ ಮೈ ಬಳುಕಿಸಿದೆ.
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ಕರೆದೆ.
ಅಷ್ಟಕ್ಕೂ ಏನಿಲ್ಲ ಏನಿಲ್ಲ ಅನ್ನೋ ಸಾಲುಗಳಿಗೆ ಎಷ್ಟೆಲ್ಲ ಅರ್ಥ ಇದೆ ಅನ್ನೋದನ್ನ ಉಪೇಂದ್ರ ಅವರೇ ಅರ್ಥಗರ್ಭಿತವಾಗಿ ಹೇಳಿದ್ದಾರೆ. ಉಪ್ಪಿ ಮಾತು ಕೇಳಿ ಅಪ್ಪು ಸರ್ ಕೂಡ ಬೆರಗಾಗಿದ್ದಾರೆ.
ಏನಿಲ್ಲ ಏನಿಲ್ಲ, ಆಕ್ಚುಲಿ ನಾವು ಏನೂ ಇಲ್ಲ. ಏನಾರ ಬಂದ್ರೆ ಏನಿಲ್ಲ ಅಲ್ವಾ? ಏನಿಲ್ದೇ ಇರೋನು ಏನಿಲ್ಲ ಅಂತ ಆಗ್ಬಿಡ್ತಾನೆ. ಸಾಮಾನ್ಯ ಅಸಾಮಾನ್ಯ ಆಗ್ತಾನೆ, ಅಸಾಮಾನ್ಯ ಸಾಮಾನ್ಯ ಆಗ್ತಾನೆ. ನಮ್ಮ ಕೈಲಿ ಏನೂ ಇಲ್ಲ, ಬಟ್ ನಮ್ಮ ಕೈಲಿ ಏನಿಲ್ಲ, ಎಲ್ಲವೂ ಸೇರುತ್ತೆ ಬೇಕಾದ್ರೆ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಹಾಡು ಈಗ ಟ್ರೆಂಡಿಂಗ್ಗೆ ಬರೋಕೆ ಕಾರಣ ಆಗಿರೋ ಈ ಕನಕನ ಬಗ್ಗೆ ಹೇಳಲೇಬೇಕು. ವಿಜಯನಗರ ಜಿಲ್ಲೆ ಹೊಸಪೇಟೆ ಮೂಲದ ಕನಕ ಹುಡುಗಿ ಕೈಕೊಟ್ಟ ಬಗ್ಗೆ ರೀಲ್ಸ್ ಮಾಡಿದ್ರು. ಹೋಗುವಾಗ ಒಂದೇ ಒಂದ್ ಮಾತು ಹೇಳಿದ್ಲು ಮಗ, onalla neenalla ಎನ್ನುತ್ತಾ ಕರಿಮಣಿ ಮಾಲೀಕ ಸಾಂಗ್ ಫ್ಲೋ ಬಿಟ್ಟಿದ್ರು.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದ್ಲಲೇ? onalla neenalla.
ನೀನಲ್ಲ karimani malika ನೀನಲ್ಲ, karimani malika ನೀನಲ್ಲ.
ಇಲ್ಲಿಂದ ಶುರುವಾದ ಕರಿಮಣಿ ಮಾಲೀಕ ಸಾಂಗ್ ಟ್ರೆಂಡ್ ಈಗ ನರೇಂದ್ರ ಮೋದಿ, ರಾಹುಲ್ ಗಾಂಧಿ, ಕ್ರಿಕೆಟಿಗ ಕೆ ಎಲ್ ರಾಹುಲ್, ಬೆಳ್ಳುಳ್ಳಿ ಕಬಾಬ್ ರಾಹುಲ್ ಅವರೆಗೂ ಬಂದಿದೆ. ನಾಯಿ, ಬೆಕ್ಕು, ಕೋಳಿಗಳಿಗೂ ಕೂಡ ಇದೇ ಸಾಂಗ್ ಹಾಕಿ ವೈರಲ್ ಮಾಡ್ತಿದ್ದಾರೆ. ಹಿಂದೆಲ್ಲ ಯಾವುದೇ ಸಾಂಗು, ಡೈಲಾಗು, ಮ್ಯೂಸಿಕ್ ಟ್ರೆಂಡ್ಗೆ ಬಂದ್ರೂ ಕೂಡ ಒಂದೇ ವಾರದಲ್ಲಿ ಅದರ ಕ್ರೇಜ್ ಕಡಿಮೆ ಆಗಿಬಿಡ್ತಿತ್ತು. ಆದ್ರೆ ಈ ಸಲ ಮಾತ್ರ ಕರಿಮಣಿ ಮಾಲೀಕನ ಕಮಾಲ್ ತಿಂಗಳುಗಳೇ ಕಳೆದ್ರೂ ಕಡಿಮೆ ಆಗೋ ಲಕ್ಷಣಗಳೇ ಕಾಣ್ತಿಲ್ಲ. ಗಲ್ಲಿ ಹುಡುಗರಿಂದ ಹಿಡಿದು ದಿಲ್ಲಿ ಪ್ರಧಾನಿವರೆಗೂ ಮೋಡಿ ಮಾಡ್ತಿದೆ. ಈ ರೀಲ್ಸು, ಕ್ರೇಜು, ಟ್ರೆಂಡ್ ಬಗ್ಗೆ ನಿಮಗೆ ಏನ್ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.